ನೋಡಿ ಇದು ಹಾಯ್ ಫ್ರೆಂಡ್ಸ್, ಇದು ಭಾರತದ ನಕ್ಷೆ. ಇದು ಈ ಭಾರತದ ನಕ್ಷೆಯಲ್ಲಿ ನಾವಿವತ್ತು ಛತ್ತೀಸ್ಗಢ ಬಗ್ಗೆ ನೋಡಬೇಕು. ನೋಡಿ, ನಮಗೆ ತೆಲಂಗಾಣ ಆಯಿತು, ಆಂಧ್ರ ಆಯಿತು, ಇದರ ಪಕ್ಕದಲ್ಲೇ ಕಂಡುಬರೋದು ಯಾವುದಂದರೆ ಛತ್ತೀಸ್ಗಢ. ನೋಡಿ, ಈಗ ನಾನು ಏನು ಬಾರ್ಡ್ರ್ ಮಾಡ್ತಾಯಿದ್ದೀನಿ, ಡ್ರಾ ಏನು ಮಾಡ್ತಿದ್ದೀನಪ್ಪ, ಇದೇ ಛತ್ತೀಸ್ಗಢ. ಓಕೆ, ಈ ಛತ್ತೀಸ್ಗಢ ಬಗ್ಗೆ ನೋಡಬೇಕು. ಅಂದರೆ ಮಧ್ಯಪ್ರದೇಶದಿಂದ ಭಾಗವಾಗಿದ್ದಂತಹ, ಅಂದರೆ ಡಿವೈಡ್ ಆಗಿ ವಿಭಜನೆ ಆದಂತಹ ರಾಜ್ಯವೇ ಯಾವುದಂದರೆ ಛತ್ತೀಸ್ಗಢ ರಾಜ್ಯ. ಎರಡು ಸಾವಿರ ಇಸ್ವಿಯಲ್ಲಿ ಏನು ಮಾಡೋದಂದರೆ ಡಿವೈಡ್ ಆಯ್ತದೆ ಇದು. ಓಕೆ, ಮಧ್ಯಪ್ರದೇಶದಿಂದ ಎರಡು ಸಾವಿರ ಇಸ್ವಿಯಲ್ಲಿ ಡಿವೈಡ್ ಆಗುತ್ತೆ. ನೋಡೋಣ ಛತ್ತೀಸ್ಗಢ ಬಗ್ಗೆ ಏನೇನು ವಿಶೇಷತೆ ನೋಡೋಣ. ಛತ್ತೀಸ್ಗಢ ರಾಜ್ಯ, ಇದರ ರಾಜಧಾನಿ ರಾಯಪುರ್ ಅಥವಾ ರಾಯ್ಪುರ್ ಅಂತ ಕರೀತಾರೆ. ರಚನೆಯಾದ ವರ್ಷ ಮಧ್ಯಪ್ರದೇಶದಿಂದ ವಿಭಜನೆಯಾಗಿ ನವೆಂಬರ್ ಒಂದು ಎರಡು ಸಾವಿರದಲ್ಲಿ ಇದು ಛತ್ತೀಸ್ಗಢ ರಾಜ್ಯ ರಚನೆ ಆಗುತ್ತೆ. ವಿಸ್ತೀರ್ಣದಲ್ಲಿ ಎಷ್ಟನೇ ಸ್ಥಾನ ಅಂದರೆ ಒಂಬತ್ತನೇ ಸ್ಥಾನ. ರಾಜ್ಯ ಭಾಷೆ ಹಿಂದಿ. ಅದೇ ರೀತಿ ರಾಜ್ಯ ಮರ ಸೋರಿಯಾ ರೊಬಾಸ್ಟ್, ಸೋರಿಯಾ ರೊಬಾಸ್ಟಾ ಇಲ್ಲ ರಾಜ್ಯ ಮರ. ಅದೇ ರೀತಿ ರಾಜ್ಯ ಪಕ್ಷಿ ಬೆಟ್ಟದ ಮೈನಾ. ರಾಜ್ಯ ಪ್ರಾಣಿ ಕಾಡು ನೀರಿನ ಎಮ್ಮೆ, ಕಾಡು ನೀರಿನ ಎಮ್ಮೆ. ಇಲ್ಲಿ ನಿಮಗೆ ಕಂಡು ಬರ್ತದಲ್ಲ, ಇಲ್ಲಿ ನೋಡಿ, ಇಲ್ಲಿ ನಮಗೆ ಸ್ವಲ್ಪ ಸ್ಟೇಟ್ಗಳು ಯಾವ್ಯಾವಾಗ ರಚನೆ ಆಯಿತು ಮತ್ತು ಎಷ್ಟನೇ ಪ್ಲೇಸನ್ನು ಹೊಂದಿದೆ ಅಂತ. ಅಂದರೆ ಇಪ್ಪತ್ತ್ಮೂರನೇ ರಾಜ್ಯವಾಗಿ ಮಿಜೋರಾಂ, ಇಪ್ಪತ್ತ್ನಾಲ್ಕನೇ ರಾಜ್ಯವಾಗಿ ಅರುಣಾಚಲ ಪ್ರದೇಶ್, ಇಪ್ಪತ್ತೈದನೇ ರಾಜ್ಯವಾಗಿ ಗೋವಾ. ಇವು ಮೂರು ಸಹ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಚನೆ ಆದದ್ದು. ನೆಕ್ಸ್ಟ್ ಇಪ್ಪತ್ತೈದು ಆದಮೇಲೆ ಇಪ್ಪತ್ತಾರು ಬರಬೇಕಲ್ಲ, ಇಪ್ಪತ್ತಾರನೇ ರಾಜ್ಯವಾಗಿ ಛತ್ತೀಸ್ಗಢ, ಅದೇ ರೀತಿ ಇಪ್ಪತ್ತೇಳನೇ ರಾಜ್ಯವಾಗಿ ಉತ್ತರಾಖಂಡ್, ಇಪ್ಪತ್ತೆಂಟನೇ ರಾಜ್ಯವಾಗಿ ಜಾರ್ಖಂಡ್. ಇವು ಎರಡು ಸಾವಿರ ಇಸ್ವಿಯಲ್ಲಿ ಬಂದಿದ್ದು. ಇಪ್ಪತ್ತೊಂಬತ್ತನೇ ರಾಜ್ಯವಾಗಿ ಆದದೇ ತೆಲಂಗಾಣ ಇದೆ, ನೆನ್ನೆ ಮಾಡ್ದನ ಅದು. ಓಕೆ, ಎರಡು ಸಾವಿರದಲ್ಲಿ ಈ ಮೂರು ರಾಜ್ಯಗಳು ಕಂಡು ಬಂದಿದ್ದವು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೂ ಸಹ ಈ ಮೂರು ರಾಜ್ಯಗಳು ರಚನೆ ಆದವು. ಪ್ರಮುಖವಾದ ನದಿಗಳ್ಯಾವುವು? ಮಹದಾಯಿ, ಇಂದ್ರಾವತಿ, ಸೋನ್, ಫೈರಿ ಪ್ರಮುಖವಾದ ನದಿಗಳು. ಪ್ರಮುಖವಾದ ನೃತ್ಯ ಯಾವುದು ಅಂದರೆ ಕೋಶ ರೇಷಿ, ಕೋಶ ರೇಷಿ ಪ್ರಮುಖವಾದ ನೃತ್ಯ. ಬೆಳೆಗಳು ಯಾವುದು ಅಂದರೆ ಚಿರೋಂಜಿ ಹಾಗೂ ಅರಹರ. ಪ್ರಮುಖವಾದ ಹಬ್ಬಗಳು ಯಾವುವು ಕೇಳ್ತಾರೆ? ಬಸ್ತರ್ ದಸರಾ, ಬಸ್ತರ್ ಅಂತಲೇ ಐತೆ ಅಲ್ಲಿ. ಇದು ನಮಗೆ ಇಂದ್ರಾವತಿ ಬರ್ತದಲ್ಲ, ಹೇಳ್ತೀನಿ, ಬಸ್ತರ್ ನೆನಪಿಟ್ಕೊಳ್ಳಿ. ಇಲ್ಲಿ ಒಂದು ಜಲಪಾತ ಹರಿತದೆ, ಚಿತ್ರಕೂಟ, ಚಿತ್ರಕೂಟ ಫಾಲ್ಸು ನೀವು ಕೇಳಿದಿರಿ, ಭಾರತದ ನಯಾಗರ ಅಂತ ಕರೀತಾರೆ, ಹೇಳ್ತೀನಿ ಅದನ್ನು. ಬಸ್ತರ್ ದಸರಾ, ದುರ್ಗಾ ಪೂ ದುರ್ಗಾ ಪೂಜೆ, ಬಸ್ತರ್ ಲೋಕೋತ್ಸವ ಮತ್ತು ಮಾದಾಯಿ ಉತ್ಸವ, ರಾಜಿಮ್ ಕುಂಭಮೇಳ, ಅದೇ ರೀತಿ ಪಬ್ಬಂ ಜೋರ್ ಮೇಳ, ಇಷ್ಟು ಇಲ್ಲಿ ಕಂಡುಬರುವಂಥ ಹಬ್ಬಗಳು. ಕಂಡುಬರುವಂತಹ ಬುಡಕಟ್ಟು ಜನಾಂಗದವರು ಯಾರಂದರೆ ನೋಡಿ, ಹಲ್ಬಾ, ಓರಾನ್, ಕಮ್ಮಾರ್ ಮತ್ತು ಗೊಂಡ.
ಇಲ್ಲಿ ಪ್ರಮುಖವಾದಂತಹ ಅದಿರುಗಳು ಕಬ್ಬಿಣದ ಅದಿರುಗಳು, ಅದು ಕಬ್ಬಿಣದ ಅದಿರುಗಳು ಕಂಡುಬರ್ತವೆ. ಎಲ್ಲೆಲ್ಲಿ ಕಂಡುಬರ್ತವೆ ಅಂದರೆ ನೋಡಿ, ದಾಲಿ ರಾಜ್ರ, ಬಸ್ತರ್, ದುರ್ಗ, ಅದೇ ರೀತಿ ಜಬಲ್ಪುರ್ನಲ್ಲಿ ಪ್ರಮುಖವಾಗಿ ನಮಗೆ ಕಬ್ಬಿಣದ ಅದಿರುಗಳು ಕಂಡುಬರ್ತವೆ. ಅದೇ ರೀತಿ ಬಾಕ್ಸೈಟ್ ಅದಿರುಗಳು ಎಲ್ಲಿ ಕಂಡುಬರ್ತವೆ ಕೇಳ್ತಾರೆ, ಬಿಸಾಲ್ಪುರ್, ರಾಯ್ಗರ್ ಹಾಗೂ ಸುರ್ಗುಜ ಸುರ್ಗೋಜದಲ್ಲಿ ಸುರ್ಗುಜದಲ್ಲಿ ಬಾಕ್ಸೈಟ್ ಅದಿರುಗಳು ಕಂಡುಬರ್ತವೆ. ನೋಡಿ, ಇಲ್ಲಿ ಕೇಳಿದ್ರೆ ಇದನ್ನ ಕೇಳಿದ್ರೆ ನೋಡಿ, ದಂಡಾರಣ್ಯ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಕೇಳ್ತಾರೆ, ಛತ್ತೀಸ್ಗಢ. ಅದು ಯಾವ ಜಿಲ್ಲೆ ಅಂದರೆ ಬಸ್ತಾರ್ ಜಿಲ್ಲೆ. ಕರ್ನಾಟಕ ಸರ್ಕಾರದ K P C L K P C L ಅಂತ ಐತೆ, ಅಂದರೆ ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್. ಇದು ಶಾಖ ಉತ್ಪಾದನಾ ಶಕ್ತಿ ಉತ್ಪಾದನಾ ಘಟಕ ಎಲ್ಲಿದೆ ಅಂದರೆ ಛತ್ತೀಸ್ಗಢನಲ್ಲಿ. ಹಾಗೆ ನೋಡಿ, ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಿಲಾಯಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ರಷ್ಯಾದೊಂದಿಗೆ ಸಹಭಾಗಿತ್ವದಿಂದ ಇದನ್ನು ಸ್ಥಾಪಿಸಲಾಗಿದೆ. ಇದು ಕ್ವಶನ್ ಕೇಳಿದ್ರೆ ಇದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬಿಲಾಯಿ ಬಿಲಾಯಿ ಇದು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಎಲ್ಲಿ ಕಂಡುಬರ್ತದೆ ಕೇಳ್ತಾರೆ, ಛತ್ತೀಸ್ಗಢ ಕಂಡುಬರ್ತದೆ. ಯಾವ ರಾಷ್ಟ್ರಗಳೊಂದಿಗೆ ಸಹಭಾಗಿತ್ವದಲ್ಲಿ ಇದು ಸ್ಥಾಪನೆಯಾಗಿದೆ ಅಂದರೆ ರಷ್ಯಾದೊಂದಿಗೆ. ದುರ್ಗ ಜಿಲ್ಲೆಯ ಬಿಲಾಯಿ ಎಂಬ ಸ್ಥಳದಲ್ಲಿ ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ಕಂಡುಬರುತ್ತದೆ. ನೋಡಿ, ಇದು ಇಂಪಾರ್ಟೆಂಟ್. ಇದು ಸ್ವಾಮಿ ವಿವೇಕಾನಂದರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂತ ಕೇಳ್ತಾರೆ, ರಾಯಪುರದಲ್ಲಿ. ಇದೊಂದು ಇಂಪಾರ್ಟೆಂಟ್. ಈ ರಾಜ್ಯದ ಹೈಕೋರ್ಟ್ ಎಲ್ಲಿ ಕಂಡುಬರ್ತದೆ ಅಂದರೆ ಬಿಲಾಸ್ಪುರ್ನಲ್ಲಿ ಕಂಡುಬರುತ್ತದೆ. ಕೇಂದ್ರ ಸರ್ಕಾರವು ಈ ರಾಜ್ಯದಲ್ಲಿ ನೋಡಿ ಸೆಲ್ವಾ ಜುಡುಮ್ ಎಂಬ ಯೋಜನೆಯನ್ನು ಜಾರಿಗೆ ತಂದಿತು. ಸೆಲ್ವಾ ಜುಡಮ್ ಯೋಜನೆ ಅಂದರೆ ಎಂದರೆ ಏನಂದರೆ ನಕ್ಸಲರ ವಿರುದ್ಧ ನಾಗರಿಕರಿಂದ ಕಾರ್ಯಾಚರಣೆ ಎಂದರ್ಥ. ಓಕೆ, ಇದೊಂದು ಇಂಪಾರ್ಟೆಂಟು. ಇಲ್ಲಿ ಕಂಡುಬರುವಂತಹ ಪ್ರಮುಖವಾದ ರಾಷ್ಟ್ರೀಯ ಉದ್ಯಾನವನಗಳು ಇಂದ್ರಾವತಿ ರಾಷ್ಟ್ರೀಯ ಉದ್ಯಾನವನ, ಅದೇ ಅದೇ ರೀತಿ ಗುರ್ದಾಸಿ ಗುರ್ ಗುರ್ ಘಾಸಿದಾಸ್ ಗುರ್ ಘಾಸಿದಾಸ್ ರಾಷ್ಟ್ರೀಯ ಉದ್ಯಾನವನ. ಇದು ವೆರಿ ಇಂಪಾರ್ಟೆಂಟ್ ಇವೆರಡು. ಇಂದ್ರಾವತಿ ಅಂದರೆ ಬಂದರೆ ನೀವು ಚ ಛತ್ತೀಸ್ಗಢ ಅಂತಲೇ ಹಾಕ್ಬೇಕು. ಅಂದರೆ ಇದು ಐವತ್ತ ಮೂರನೇ ಹುಲಿ ಸಂರಕ್ಷಣಾ ತಾಣ ಯಾವುದು ಅಂದರೆ ಗುರುಘಾಸಿದಾಸ್. ಇಲ್ಲಿ ನಮಗೆ ಜೈವಿಕ ಇಂಧನ ಸಸ್ಯವಾದಂತಹ ಜಿಟ್ರೋಪ್ ಸಸ್ಯವನ್ನು ಈ ರಾಜ್ಯದಲ್ಲಿ ಕಂಡುಬರುತ್ತದೆ. ಸಮುದಾಯ ಅರಣ್ಯ ಸಂಪನ್ಮೂಲ ಹಕ್ಕು, ಸಮುದಾಯಗಳಿರ್ತವೆ, ಅವಕ್ಕೆ ಅರಣ್ಯದಲ್ಲಿ ಸಂಪನ್ಮೂಲದ ಹಕ್ಕನ್ನು ಒದಗಿಸಿಕೊಟ್ಟದ ಮೊಹಲ್ದ ಮೊದಲ ರಾಜ್ಯ ಛತ್ತೀಸ್ಗಢ. ಸಿ ಎಚ್ ಅಂತ ಕರೀತಾರೆ. ಛತ್ತೀಸ್ಗಢಗೆ ಸಿ ಎಚ್ ಅಂತ ಬರಿಬೋದು ನಾವು ಶಾರ್ಟ್ಕಟ್ಟಾಗಿ. ನೋಡಿ, ಹಾಗೆ ನಿಮಗೆ ಸಿ ಎಚ್ ಅಂದರೆ ಸ ಛತ್ತೀಸ್ಗಢ. ನೋಡಿ, ಬಿಲಾಸ್ಪುರ್ನಲ್ಲಿ ಆಗ್ನೇಯ ಕೇಂದ್ರ ಇರುವ ವಲಯ ಇದೆ, ಅಂದರೆ ರೈಲ್ವೆ ವಲಯದ ಕೇಂದ್ರವಿದೆ. ನಾನು ಹೇಳ್ತೀನಿ ಇದು ರೈಲ್ವೆ ಎಷ್ಟೆಷ್ಟು ವಲಯಗಳಿವೆ, ಎಲ್ಲೆಲ್ಲಿ ಬರ್ತದೆ ಅಂತ ನಾನು ಹೇಳ್ಕೊಡ್ತೀನಿ ಇದು. ಅದರ ಭಾರತದ ಏಕೈಕ ತವರು ಅದಿರು, ತವರು ಕೇಳಿದಿರಪ್ಪ, ತವರು ಅದಿರು ಎಲ್ಲಿ ಉತ್ಪಾದಿಸಲಾಗಿದೆ ಅಂದರೆ ಈ ಛತ್ತೀಸ್ಗಢದಲ್ಲಿ.
ಕೋಬ್ರಾ ಅಲ್ಯೂಮಿನಿಯಂ ತಯಾರಿಕಾ ಘಟಕ ಎಲ್ಲಿದೆ ಅಂತ ಕೇಳ್ತಾರೆ, ಈ ಛತ್ತೀಸ್ಗಢದಲ್ಲಿದೆ. ದೇಶದಲ್ಲಿ ಮೂರನೇ ಅತಿ ದೊಡ್ಡ ಅರಣ್ಯ ಪ್ರದೇಶ ಅಂದರೆ ಭಾರತದಲ್ಲಿ ಅತಿ ದೊಡ್ಡ ಅರಣ್ಯ ಪ್ರದೇಶದಲ್ಲಿ ಛತ್ತೀಸ್ಗಢ ಮೂರನೇ ಪ್ಲೇಸಲ್ಲಿದೆ. ಮೊದಲನೇ place M P, means M P ಅಂದರೆ ಮಧ್ಯಪ್ರದೇಶ, ಎರಡನೇದಾಗಿ ಅರುಣಾಚಲ ಪ್ರದೇಶ, ಮೂರನೇದು ಯಾವುದಪ್ಪ ಅಂದರೆ ಈ ಛತ್ತೀಸ್ಗಢ. ಅದೇ ರೀತಿ ಅಚಾನ್ ಅಚಾನಕ್ಕರ್ ಅಚಾನಕ್ಕರ್ ಮತ್ತು ಅಮರಕಂಟಕ್ ಬಯೋಸ್ಪಿಯರ್ ರಿಸರ್ವ್ ಇವು ಯುನೆಸ್ಕೋಗೆ ಮಾನ್ಯ ಪಟ್ಟಿಗೆ ಸೇರಿರುವಂತಹ ಜೀವಗೋಳವಾಗಿದೆ. ಓಕೆ, ಅಚನಾಕ್ಸ್ಮರ್ ಅಚನಾಕ್ಸ್ಮರ್ ಮತ್ತು ಅಮರಕಂಟಕ್. ಅದೇ ರೀತಿ ಕೋರ್ಬಾ ಮತ್ತು ಬಿಲಾಸ್ಪುರಗಳು ಇಲ್ಲಿನ ಶಕ್ತಿ ಕೇಂದ್ರಗಳು, ಅಂದರೆ ವಿದ್ಯುತ್ ಶಕ್ತಿ ಕೇಂದ್ರಗಳು. ಓಕೆ, ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಿದ್ಯುತ್ತನ್ನು ಸರಬರಾಜು ಮಾಡುವಂತಹ ಪ್ರದೇಶ ಯಾವುವು ಅಂದರೆ ಒಂದು ಕೋರ್ಬಾ, ಇನ್ನೊಂದು ಯಾವುದು ಅಂತ ಕೇಳಿದ್ರೆ ಬಿಲಾಸ್ಪುರ್. ಇವೆರಡು ರಾಜ್ಯಗಳು ಶಕ್ತಿ ಕೇಂದ್ರಗಳು. ಇಲ್ಲಿ ಗಂಗಾ ನದಿಯ ಉಪ ಉಪನದಿಯು ಸಹ ಹರಿತದೆ. ಅದ್ಯಾವುದಂದರೆ ರೈಹಾಂಡ್. ರೈಹಾಂಡ್ ನದಿ ಇಲ್ಲಿ ಕಂಡುಬರುವಂತಹ ಪ್ರಮುಖವಾದ ನದಿ. ಇದು ಯಾವುದರ ಉಪನದಿ ಅಂದರೆ ಗಂಗಾ ನದಿ ಉಪನದಿ. ನೋಡಿ, ಇದನ್ನು ತಿಳ್ಕೊಬೋದು, ಗಂಗಾ ನದಿ ಉಪನದಿ ಯಾವುದಂದರೆ ರೈಹಾಂಡ್. ನೋಡಿ, ಛತ್ತೀಸ್ಗಢನ ಸೂರಜ್ಪುರ್ನಲ್ಲಿ ಏನಂದರೆ ಒಂದು ಜಲಪಾತ ಹರಿತದೆ. ಅದೇ ಯಾವುದು ಅಂದರೆ ಚಿತ್ರಕೂಟ ಜಲಪಾತ, ವೆರಿ ಫೇಮಸ್ ಜಲಪಾತ. ಯಾವ ನದಿಗೆ ಅಂದರೆ ಇಂದ್ರಾವತಿ ನದಿಗೆ ಹರಿತದೆ. ಇದನ್ನು ಭಾರತದ ನಯಾಗರ ಅಂತಲೇ ಕರೀತಾರೆ. ಇದು ಯಾವ ಸ್ಟೇಟ್ ಅಂದರೆ ಬಸ್ತರ್, ಹೇಳಿದ್ನಲ್ಲ ಆಗಲೇ, ಬತ್ತ ಬಸ್ತರ್ ಸ್ಟೇಟ್ನಲ್ಲಿ ಇದು ಕಂಡುಬರುತ್ತದೆ. ಅಂದರೆ ಛತ್ತೀಸ್ಗಢನ ಸೂರಜ್ಪುರ್ನ ಬಸ್ತರ್ನಲ್ಲಿ ಈ ಚಿತ್ರಕೂಟ ಜಲಪಾತ ಇದೆ. ಯಾವ ನದಿಗೆ ಅಂದರೆ ಇಂದ್ರಾವತಿ ನದಿಗೆ. ಇದನ್ನು ಭಾರತದ ನಯಾಗರ ಅಂತ ಕರೀತಾರೆ. ಓಕೆ, ಅದೇ ರೀತಿ ನಮಗೆ ಕರ್ನಾಟಕದ ನಯಾಗರ ಯಾವುದು ಅಂದರೆ ಗೋಕಾಕ್ ಜಲಪಾತ ಇದೆಯಲ್ಲ, ಅದು ಬೆಳಗಾಂ ಜಿಲ್ಲೆಯಲ್ಲಿದೆ. ಅದನ್ನು ಭಾರತ ಕರ್ನಾಟಕದ ನಯಾಗರ ಅಂತ ಕರೀತಾರೆ. ನೃತ್ಯಗಳು ಕಂಡುಬರ್ತವೆ. ಯಾವುದು? ಪಂಥಿ, ರಾವುತ್ ನಾಚ, ಕರ್ಮ ಮತ್ತು ಸೋವಾ ಈ ಶೈಲಿಯ ನೃತ್ಯಗಳು ಇಲ್ಲಿ ಜನಪ್ರಿಯವಾಗಿದೆ. ಅದೇ ರೀತಿ ಇಲ್ಲಿ ಹಾಡುಗಳು ಕಂಡುಬರ್ತದೆ. ಪ್ರಮುಖವಾದ ಹಾಡುಗಳು ನೋಡಿ, ಸೋಹಾರ್ ಅಂತ ಆಗಿರ್ಬೋದು, ಬಿಹಾವ್ ಆಗಿರ್ಬೋದು, ಪತೋನಿ, ಈ ರೀತಿಯಾದಂತಹ ಪ್ರಮುಖವಾದ ಹಾಡುಗಳು ಇಲ್ಲಿ ಕಂಡುಬರ್ತವೆ. ಇಷ್ಟು ನಮಗೆ ಛತ್ತೀಸ್ಗಢ ಬಗ್ಗೆ. ಅಂದರೆ ಛತ್ತೀಸ್ಗಢ ಎರಡು ಸಾವಿರ ಇಸ್ವಿಯಲ್ಲಿ ಡಿವೈಡ್ ಆಯ್ತದಲ್ಲ, ಹಾಗಾಗಿ ಇದರ ಮಾಹಿತಿ ಮತ್ತು ಇದರ ಹೆಚ್ಚಿನದ ಮಾಹಿತಿ ಕಡಿಮೆ ಇದೆ. ಚಿಕ್ಕದಾದಂಥ ರಾಜ್ಯ ಇದುವೇ, ಹಾಗಾಗಿ ಮಾಹಿತಿ ಸ್ವಲ್ಪ ಕಡಿಮೆ ಇದೆ. ಹ್ಞೂ ಓಕೆ, ಇಷ್ಟು ನಿಮಗೆ ಛತ್ತೀಸ್ಗಢ ಬಗ್ಗೆ ಅಧ್ಯಯನ ಮಾಡಿದ್ವಿ. ಛತ್ತೀಸ್ಗಢ ನಂತರ ನೆಕ್ಸ್ಟ್ ನಾವು ಒಡಿಸ್ಸಾದ ಬಗ್ಗೆ ಅಧ್ಯಯನ ಮಾಡೋಣ. ಹಾಂ, ದಂಡಾರಣ್ಯ ವೆರಿ ಇಂಪಾರ್ಟೆಂಟು, ಅದನ್ನ ಕ್ವಶನ್ ಕೇಳಿದಾರೆ ಅದು. ಓಕೆ, ತವರೋದಿರು, ಹಾಂ ತವರೋದಿರು ಇಂಪಾರ್ಟೆಂಟ್, ಭಾರತದ ಏಕೈಕ ಅದುವೇ, ಅದೊಂದು ಇಂಪಾರ್ಟೆಂಟು ಆಯಿತಾ. ನಮಗೆ ನಮಗೆ ಚಿತ್ರಕೂಟ ಜಲಪಾತ ಎಲ್ಲಿ ಕಂಡು ಬರೋದು? ಛತ್ತೀಸ್ಗಢ. ಓಕೆ, ಇಂದ್ರಾವತಿ ನದಿಗೆ, ಅದೊಂದು ಇಂಪಾರ್ಟೆಂಟು. ಇಷ್ಟು ನಿಮಗೆ ಛತ್ತೀಸ್ಗಢ ಬಗ್ಗೆ ಅಧ್ಯಯನ ಮಾಡಿದ್ವಿ. ಮುಂದಿನ ತರಗತಿ ಒರಿಸ್ಸಾದ ಬಗ್ಗೆ ಅಧ್ಯಯನ ಮಾಡೋಣ. ಧನ್ಯವಾದಗಳು.